ಯವ್ವ ಯವ್ವ, ಗಪ್ಚುಪ್ ಮಜ್ಜಿಗೆ ಕೊಡ್ರಿ ನೀವು. ಕೊಡ್ರಿ ಮಜ್ಜಿಗೆ. ಹಾ.
ತ್ರಿನೇತ್ರ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ.
ಪಾಪ ಸಂಹಾರಂ.
ಏಕ ಬಿಲ್ವಂ ಶಿವಾರ್ಪಣ ಮಸ್ತು ಅಂತ ಹೇಳ್ತಾರ ಬಸವಣ್ಣ ಜ್ಞಾನಿಗಳ ಒಂದು ಕಡೆ.
ಹೌದ್ ಹೌದಿಪ್ಪ, ಹೌದು.
ಪ್ರಥಮದಲ್ಲಿ ಬಂದು
ಪ್ರಪ್ರಥಮದಲ್ಲಿ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರುವಂತ
ಯಾರಿಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತ
ಯಾರಿಪ್ಪ?
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮವಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂತ
ಸುಕ್ಷೇತ್ರ ಹೌದು ಹೌದು, ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರರ ಕರ್ತೃಗದಿ ಕೂಡೆಯನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಮರ್ಪಿಸುತ್ತ.
ಅದಕ್ಕೆ ಬಸವಣ್ಣ ಆ ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥವ್ರು
ಹಾ ಹಾ ಅವ್ರು ಯಾರಿಪ್ಪ?
ಯಾವ ಇದೇ ಭರಮದೇವರ ಸುತ್ತ ಸೂರಮ ದೇವಿಯ ಸಂಜಾತ ಕಳವಿ ನಾರಾಯಣ ಗೌಡನಾಳಿಯ ಕಾಮರತಿಯ ಹಿರಿಯ ಹಾಲ ಮತಕ್ಕ ಮೂಲ ಗುರು ಅನಿಸಿರ್ತಕ್ಕಂತಹ ಯಾವ ನನ್ನಪ್ಪ ಶಿವಸಿದ್ಧ ಬೀರೇಶ್ವರ ಪಾದಕ್ಕೂ ಕೂಡ ಏನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಹೌದು. ಹೌದು. ಯಾರಿಪ್ಪ? ಹೌದು ಹೌದು.
ಯಾವ ಬೀರದೇವರ ಒಬ್ಬ ಪರಮ ಶಿಷ್ಯ ಅದಾನ.
ಯಾರಿಪ್ಪ?
ಅವ್ರು ಎಂತವ್ರು?
ಅಂತವ್ರು.
ಬಾರಾಮತಿ ಭೂಮಿಯ ಬಂಟಾರಸ ತಂದೆ ತುಕ್ಕಾಪುರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಮಾನವರಲ್ಲಿ ಮನಿಗೆ ಅನಿಸಿದ್ದರಲ್ಲಿ ಶಿವಗಿನಿ, ದೇವತರಲ್ಲಿ ದೇವಗಿನಿ ಅನಿಸಿರ್ತಕ್ಕಂತಹ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗರಾಯನ ಕರ್ತೃಗದಿ ಕೋಡೆಯನ್ನ ಅನಂತನಂತ ಕೋಟೆ ನಮನಗಳನ್ನ ಸಲ್ಲಿಸುತ್ತ
ಹೌದ್. ಯಾರಿಪ್ಪ? ಹೌದ್ ಹೌದ್.
ಇವತ್ತಿನ ಒಂದು ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಯಾರಿಪ್ಪ? ಹಾ ಹಾ ನೂತನ
ಸುಕ್ಷೇತ್ರ ಬೋಳೆಗಾಯಿ ಗ್ರಾಮದ ಒಂದು ಅಡವಿ ವಸ್ತಿಯಲ್ಲಿ ಇಂಬಾಗಿ ವಾಸವಾಗಿರ್ತಕ್ಕಂತಹ
ಯಾರಿಪ್ಪ ನನ್ನ ತಾಯಿ?
ಯಾವ ಈ ಜಗತ್ತನ್ನೇ ಸಲ್ಲುವಂತ ತಾಯಿ ಯಾವ ಏಳು ಮಕ್ಕಳ ತಾಯಿ ಪಾದಕ್ಕೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಹಾ ಹಾ ಸಮರ್ಪಿಸುತ್ತ.
ಇನ್ನು ಬಸವಣ್ಣ ಹೆಂಗ ಕೇಳು.
ಹಾ ಹಾ ಹೆಂಗ?
ನನ್ನಲ್ಲಿ ಇರುವಂತಹ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು ಯಾವ ವಿಜಯಪುರ ಜಿಲ್ಲೆಯ ಇದೇ ಇಂಡಿ ತಾಲೂಕಿನ ಸುಕ್ಷೇತ್ರ ಗೊರನಾಳ ಗ್ರಾಮಕ್ಕೆ ವಾಸವಾಗಿರ್ತಕ್ಕಂಥ ಯಾವ ನನ್ನ ಗುರು ಗೊರನಾಳ ಬಸು ಮಾಸ್ತರ್ ಪಾದಕ್ಕೂ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಇನ್ನು ಬಸವಣ್ಣ ಈ ಮ್ಯಾಳಿಗೆ ಒಂದ ಯಾವ ಮಾಲೀಕರಾಗಿರ್ತಕ್ಕಂಥವ್ರು ಈ ಸಂಘಕ್ಕೆ ಆಶೀರ್ವಾದ ಮಾಡದವ್ರು ಯಾರಪ್ಪ ಅಂತಂದ್ರ ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬೂದಿಹಾಳ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಆದಿಶಕ್ತಿ ಸ್ವರೂಪಿ
ಯಾರಿಪ್ಪ? ಸುಕ್ಷೇತ್ರ ಶ್ರೀ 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 ಹೌದು. ಸಮರ್ಪಿಸುತ್ತ. ಏನಾಗಿದೆಪ್ಪ ಮಾತಾ? ಯಾರಿಪ್ಪ? ಯಾರಿಪ್ಪ? ಹಾ ಹಾ ಶ್ರೀ ಶ್ರೀ ಶ್ರೀ
ನೀಲಗಂಗಾದೇವಿ ಪಾದಕ್ಕೂ ಕೂಡ ಎನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದು ಹೌದು.
ಅದಕ್ಕೆ ಬಸವಣ್ಣ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ಗುರು ಹಿರಿಯರಿಗೂ, ಕಲಾ ರಸಿಕರಿಗೂ, ನನ್ನ ತಾಯಿ ಬಳಗಕ್ಕೂ ತಂದೆ ಬಳಗಕ್ಕೂ ಅಣ್ಣ ತಮ್ಮರ ಬಳಗಕ್ಕೂ ನಮ್ಮ ಸರಜೋಡಿ ಹಾಡ್ಲಕ್ಕ ಬಂದಿರತಕ್ಕಂತ
ಏನಾಗಿದೆಪ್ಪ ಮಾತ? ಕಲಾ ಪ್ರೇಮಿಗಳಿಗೂ, ಈ ಕಡೆ ನಮ್ಮ ಸರ್ಜಡಿ ಕಲಾ
ನಮ್ಮ ಅಪೋಸಿಟ್ ಮ್ಯಾಳಿಗನು ಇಲ್ಲಿ ಯಾಕ ಒಂದು ಸರಿ ಏನು ಮಾಡೋದದ?
ಹಾ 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 ಯಾಕ ಏನು?
ಶರಣು ಶರಣಾರ್ಥಿಯನ್ನ ಹೇಳುತ್ತ.
ಏನೋ ಈ ಕಡೆ ನಿಮ್ಮ ಅವ್ನ ಬಳಗಕ್ಕೂ ನಮಸ್ಕಾರ ಮಾಡಿದ್ರೆ ಅಡ್ಡಿ ಇಲ್ಲ, ನಿಮ್ಮ ಮೇಳಿ ಈ ಕಡೆ ಮೇಳಿಗೂ ನಮಸ್ಕಾರ ಮಾಡಿದ್ರು ಅಡ್ಡಿ ಇಲ್ಲ.
ಹೌದು.
ನಿಮ್ಮ ಅವ್ದರ್ ಹೆಂಗ್ ಕೂತಾರ ನೋಡ, ಅವ್ರಿಗೆ ನಮಸ್ಕಾರ ಯಾಕೆ ಮಾಡಕತ್ತೀರಿ?
ಅದಕ್ಕೆ ಬಸವಣ್ಣ ಇನ್ನ ನಿಮ್ಮ ಮಾಡ್ಲಿಕ್ಕೆ ಹುಡುಗ ನಮಸ್ಕಾರ ಮಾಡೋದು ಅದಾವ.
ಹಾ ಹಾ. ಹೆಂಗ?
ಯಾಕಪ್ಪ ಅಂತಂದ್ರ ಈ ಜಗತ್ತಿನ ಮೇಲೆ ಎಷ್ಟೋ ಹೊಸ ಹೊಸ ಕಲಾವಿದರು ಬೇರೆ ಹಾಡ್ಲಕತ್ತಾರ.
ಯಾಕ್ರಿಪ್ಪ? ಏನೋ ಈ ಜಗತ್ತದಾಗ ಗೀಗಿ ಪದ, ಹಂತಿ ಪದ, ಚೌಡ್ಕಿ ಪದ, ಹೇಳೋರ್ ಪದ ಎಲ್ಲ ಬೇಕಾದ ಜನಪದ ಹಾಡೋರು ಹುಟ್ಟ್ಯಾರ.
ಹಿಂಗ ಡೊಳ್ಳಿನ ಪದ ನಾನಾ ಕಲಾವಿದರು ಜಗತ್ತದೊಳಗ ತಿರುಗಾಡಿ ಹಾಡ್ಲಕತ್ತಾರ.
ಹೌದು.
ಅಂತವರಿಗೆ ಬೆಳಸೋರು ಯಾರಂದ್ರೆ ಇಲ್ಲಿ ಕೂತಿರ್ತಕ್ಕಂತ ಈ ಯೂಟ್ಯೂಬ್ ಅಣ್ಣಗಳಿಗೆ ನಮ್ಮ ಬೂದಾಳ ಕಡೆದಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅನ್ನ ಹೇಳ.
ಹೌದಾ? ನಿನ್ನ ಕಡೆಯಿಂದ ನಂದೊಂದು ನಮಸ್ಕಾರ. ಏ ಕಪ್ಪಲೆ, ಇದೇನಾದ್ರು ತಾಯ್ ಮಾಡ್ತಾನ ನೋಡ್ ಕುರ್ಸಾಲೆ ವ್ಯಾಪಾರ ಕಟ್ಟ.
ಹೌದಿಲ್ಲ? ಇರ್ಲಿ ಇರ್ಲಿ, ಎಲ್ಲಾನು ಬೇಕೇ.
ಹಾ ಹಾ.
ಅದಕ್ಕ ಬಸವಣ್ಣ ಯಾವ ಒಂದು ಹಿರಿಯರಾಗಿರ್ತಕ್ಕಂಥವ್ರು ಒಂದ್ ಕಡೆ ಮಾತು ಬಹಳ ಚಂದ ಹೇಳ್ತಾರ.
ಹೆಂಗ್ರಿಪ್ಪ? ಏನ್ ಹೇಳ್ಯಾರ ಹಿರಿಯರ ಮಾತ?
ಏನ್ ಹೇಳ್ಯಾರ?
ಹಾ ಹಾ.
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಹೌದ್ ಹೌದು.
ಎನ್ನ ಕಾಲೇ ಕಂಬ ದೇಹವೇ ದೇಗುಲ,
ಹೌದ್ ಹೌದು.
ಶಿರವೇ ಹೊನ್ನಿನ ಕಳಸ ನೋಡಿ ಅಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳ್ತಾರ.
ಹೇಳ್ಯಾರಿಪ್ಪ ಮಾತು ಹೇಳ್ಯಾರ.
ಈ ಮಾತು ಯಾಕೆ ಹೇಳ್ಯಾರ?
ಇದೇ ಮಾತು ಯಾಕೆ ಹೇಳ್ಬೇಕಾಗೈತಿ?
ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದಂತ ಮನುಷ್ಯ ಗುರುನಾಥ ಒಂದು ಗಚ್ಚಿನ ಗುಡಿ ಕಟ್ಟಿಸಿಟ್ಟಾನ, ಮ್ಯಾಗ ಬಂಗಾರದ ಕಳಸಾನು ಇಟ್ಟಾನ.
ಹಾ ಹಾ. ಕಟ್ಟಿ ಸಿಟ್ಟಾನ ಕರೆ, ಇಟ್ಟಾನ.
ಕರೆ ಒಬ್ಬ ಬಡವಿದ ಮನುಷ್ಯನು ಗುರುನಾಥಗ ಗುಡಿ ಕಟ್ಟಿಸ್ಯಾನ. ಎಂತ ಗುಡಿ, ಎಂತ ಗುಡಿ ಬಸವಣ್ಣ?
ಅದು ಎಂತ ಗುಡಿ? ಹಾ ಹಾ.
ಪಂಚಮಹಾಭೂತಗಳಿಂದ ತುಂಬಿರ್ತಕ್ಕಂತ ಈ ಶರೀರಕ್ಕೆ ಬಸವಣ್ಣವರು 12ನೇ ಶತಮಾನದೊಳಗ ಗುಡಿ ಎತ್ತ ಕರೆದಾರ.
ಹೌದು.
ಈ ಶರೀರ ಗುಡಿಯಾಗಿ ಪರಿವರ್ತನೆ ಆಗ್ಬೇಕಾದ್ರೆ ಯಾವಾಗ ಆಗ್ತದ?
ಏನ್ ಮಾಡ್ಬೇಕು ಯಾವಾಗ?
ಇದು ಹೆಂಗ ಗುಡಿ ಮಾಡ್ಯಾರಂದ್ರ, ಎರಡು ಕಾಲ ಇದಕ್ಕೆ ಕಂಬಂದ್ರು, ಕೀವ ರಕ್ತ ಮಾಂಸ ತುಂಬಿರ್ತಕ್ಕಂತ ಶರೀರ ಇದಕ್ಕೆ ದೇಗಲಂದ್ರು.
ಹೆಂಗ್ರಿಪ್ಪ? ಹೌದು.
ಇನ್ನು ನಮ್ಮ ತಲೆ ಮಸ್ತಕ್ಕೆ ಏನದ ನೋಡು, ಇದಕ್ಕ ಕಳಸತ್ತ ಕರೆದಾರ ಹಿಂದ 12ನೇ ಶತಮಾನದೊಳಗ ಬಸವಣ್ಣನವರು.
ಹಾ ಹಾ. ಹೌದು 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 ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಈ ಶರೀರ ದೇಗಲಾಗಿ ಯಾವಾಗ ಪರಿವರ್ತನೆ ಆತರಪ್ಪ ಅಂತಂದ್ರ, ಕಾಮ ಕ್ರೋಧ ಮದ ಮಚ್ಚರ ಲೋಹ ಮೋಹ ಅನ್ನುವಂತ 6 ಅವಗುಣಗಳನ್ನ ನಾವು ಅಳದಿದ್ದೆ ಕರೆ ಆದ್ರ, ಆತ್ಮ ಅನ್ನುವಂತ ಪರಮಾತ್ಮ ಸದಾ ಈ ಶರೀರದೊಳಗೆ ಬಂದು ವಾಸ ಮಾಡಿದಾಗ ಈ ಶರೀರ ಸಂಪೂರ್ಣವಾಗಿ ದೇಗಲಾಗಿ ಪರಿವರ್ತನೆ ಆತದ ಅನ್ನುವಂತ ಆತ್ಮ ವಿಶ್ವಾಸವನ್ನ ಇಟ್ಟುಕೊಂಡು, ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ,
ಇರ್ಲಿ. ಯಾವಾಗ್ರಿಪ್ಪ? ಆದ್ರ ಹೌದು. ಓ
ಯಾವ ಒಂದ ಏಳು ಮಕ್ಕಳ ತಾಯಿಯ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಿರಿ ನನ್ನ ಆತ್ಮೀಯ ಬಂಧುಗಳೇ.
ಏನ್ ಮಾಡಿರಿಪ್ಪ? ಹೌದು ಹೌದು ಹೌದು.
ಈಗಾಗಲೇ ನಮ್ಮ ಸರಿಜೋಡಿ ಸಂಘದವರು ಹೇಳಿದ್ರು ಅವರು.
ಏನ್ ಹೇಳ್ಯಾರ?
ಯಾವ ಸಂಘಗಳು ಎದಕ್ಕೆ ಬಂದಾವ, ಏನೇನ ಮಾಡ್ತಾವತ್ತಿ ಹೇಳ್ಯಾರ.
ಹೌದಾ?
ಅದಕ್ಕೆ ಇವತ್ತ ನೀವು ಮುಂದೆ ಕೂತಿರ ಅನ್ನುವಂತ ಮಾತನ್ನ ಹಿಂದೆ ಬದಿಗಿಟ್ಟು ಒಂದು ಸತ್ಯದ ಮಾತು ಹೇಳುವುದದ.
ಇಟ್ಟು ಏನ್ ಹೇಳ್ಬೇಕತ್ರಿಪ್ಪ ಸತ್ಯದ ಮಾತ?
ಒಂದ 2 ವರ್ಷದ ಹಿಂದೆ ನಾವಿಲ್ಲಿ ಹಾಡಿದ್ದೆವು.
ಏ 2 ವರ್ಷದಿಂದ ಹಾಡ್ಯಾವಲ್ರಿಪ್ಪ.
ಹೌದಾ?
ಹೌದು.
2 ವರ್ಷದಿಂದ ಹಾಡಿದ್ದೆವು. ಅದು ಹೆಂಗ ಹಾಡಿದ್ದೆವು ಅಂದ್ರ, ಇಲ್ಲಿ ನಮ್ಮ ಗುರುಗೋಳಿ ಗೊರ್ನಾಳ ಬಸವ ಮಾಸ್ತರ್ಗಿ ಮತ್ತೆ ಇನ್ನೊಂದು ಮ್ಯಾಳಿಗೆ, ಮ್ಯಾಳಿನ ಹೆಸರು ಹೇಳಲ್ಲ, ಆ ಮ್ಯಾಳಿಗೆ ಇಲ್ಲಿ ಕಾರ್ಯಕ್ರಮ ಇತ್ತು.
ಹೆಂಗ್ರಿ? ಇತ್ತು ಇತ್ತು.
ಆ ಆಚಾರ್ಯ ಏನೋ ನಮ್ಮ ಗುರುಗಳು ಬೇರೆ ಕಡೆ ಹೋಗೋದ್ರಿಂದ ಅದನ್ನ ನಮಗ ಬರೋ ಪಾಳೆ ಬಂದಿತ್ತು. ಇಲ್ಲಿ ಬಂದು ಹಾಡಿದ್ದೆವು.
ಹೌದು.
ಬಂದು ನಾವಿಲ್ಲಿ ಹಾಡಿದ ಮ್ಯಾಗ ಸತ್ಯದ ಮಾತು ಹೇಳೋದಾದ, ಈ ಬೋಳೆಗಾವ ಏಳು ಮಕ್ಕಳ ತಾಯಿ ಮುಂದೆ ಹಾಡೋಕ್ಕಿಂತ ಮೊದಲು ಬೂದಿಹಾಳ ಸಿದ್ದು ಅಂತ ಹೇಳಿ ಯಾರಿಗೂ ಗೊತ್ತೇ ಇದ್ದಿದ್ದಿಲ್ಲ.
ಹಾ ಹಾ. ಏನು? ಇದ್ದಿದ್ದಿಲ್ಲಪ್ಪ, ಇದು ಇದ್ದಿಲ್ಲ ಇದೆಯಾ?
ಎಲ್ಲಿ ಗೊತ್ತೇ ಇದ್ದಿದ್ದಿಲ್ಲ.
ಹಾ ಹಾ.
ಏನು ಇಲ್ಲಿ ಹಾಡಿ ಹೋದೆವು, ಸತತವಾಗಿ 2 ವರ್ಷ ಆಯ್ತು ಜೀಪ ಸುಮ್ಮ ತಿರುಗಿ ಅನ್ನಕತ್ತದ.
ಹಾ.
ನಾಡು ತುಂಬಾ ಹಾಡಿ ಬಂದಿನಿ. ಯಾವ ಇದೇ ನನ್ನ ತಾಯಿ ಆಶೀರ್ವಾದದಿಂದ. ಇದು ಸತ್ಯದ ಮಾತು ಸುಳ್ಳ.
ಹೌದಾ? ಬತ್ತು ನೋಡು ಹುಲಿ ಬೈಕ್ ಮೇಲೆ ಅಲ್ಲೊಂದು ಹುಲಿ. ಹಾ.
ಯಾಕಪ್ಪ ಅಂತಂದ್ರ ನೋಡ್ರಿ, ಓಸು ಎಳೆ ಹೆಂಗ ಕೂಡ್ಲಕತ್ತಾವಂದ್ರ, ಇಲ್ಲಿ ಹಿಂಗೆ ಹಾಡಿಕೆ ನಡೆದಿದ್ದು.
ಯಾಕೆಪ್ಪ? ಹೆಂಗ್ರಿಪ್ಪ? ಹೌದು.
ನಮಗ ಒಂದು ಮ್ಯಾಳಿಗಿತ್ತು ಹಾಡಿಕೆ.
ಇತ್ತು.
ಈಗ ಹೆಂಗ ನಮ್ಮ ಚಂದು ಬಂದ ನೋಡಿ ಯೂಟ್ಯೂಬ್, ಹಿಂಗೆ ಬಂದಿದ್ದ.
ಹಾ, ಹೆಂಗ ನೋಡು. ಹೌದ್ ಹೌದು.
ಖರೆ ಹಿಂಗೆ ಅವ ಹ್ಯಾಂಗ ಬಂದ, ಹಿಂಗೆ ಬಂದಿದ್ದ.
ಹಂಗೆ.
ಏನು ಸ್ಟ್ಯಾಂಡ್ ಇದ್ದಿದ್ದಲ್ಲ, ಏನು ಇದ್ದಿದ್ದಲ್ಲ.
ಹೌದು.
ಆಯ್ತಾಗೋ ಮಟ್ಟ ನಮಗ ಗೊತ್ತಾಗಿದ್ದಲ್ಲ ಅವ ಯೂಟ್ಯೂಬ್ ಮಾಡ್ಕೊಳಕತ್ತಾನಂತ ಹೇಳಿ.
ಹೌದಾ? ಹಚ್ಚಿ ಬಿಟ್ಟಿದ್ದ ಬೆಂಕಿ.
ಯೂಟ್ಯೂಬ್ ಮಾಡ್ಕೊಂಡ ಏನು ವಿಡಿಯೋಗಳು ಮಾಡ್ಕೋತೀವತ್ತ ಇಲ್ಲಿ ತಕ್ಕ ಹಾಡ್ಲಕತ್ತೀವಂದ್ರ, ಯಾಕಂದ್ರ ಅವ್ರು ಮುಂದ ಅದಾರತ್ತ ಮಾತಾಡೋದು ತಪ್ಪಕತಿ.
ಹಾ ಹಾ. ಅವ. ಹೌದು ನಮ್ಗ.
ಇವತ್ತ ನಮಗೆ ಹೆಂಗಪ್ಪ ಅಂತಂದ್ರೆ, ಹೆಚ್ಚಕಮ್ಮ ನಮ್ಮ ಚಾನಲ್ ಬೋದೇಳದವ್ರ ಹಾಡಿಕೆ ಎದರಾಗ ಬೆಳೆದಾವತ್ತಂದ್ರ ಚಂದು ಆಡಿಯೋ ಮತ್ತ ಗಂಗು ಆಡಿಯೋ.
ಹಾ.
ಯಾಕಂದ್ರ ಇವತ್ತ ಮುಂದದಾರತ್ ಹೇಳೋದಿಲ್ಲ, ಯಾರ ಮನೆ ಅನ್ನ ಉಂಡಿರ್ತೀವಿ ಅವ್ರ ಹೆಸರು ಹೇಳ್ಬೇಕಾಗ್ತದ.
ಹೌದು. ಹಾ.
ಇವತ್ತ ಬೂದೇಳ ಮ್ಯಾಳಿಗೆ ಏನಾರ ಬೆಳೆಸ್ಯಾರಂದ್ರ, ಇವತ್ತು ಬೂದೇಳ ಮ್ಯಾಳಿನ ಪಾಲಿನ ದೇವ್ರು ಯಾರಂದ್ರ ನಮ್ಮ ಸಾತ್ಪುರ ಗಂಗು ಮತ್ತು ನಮ್ಮ ಸಾಲುಟಿಗೆ ಚಂದು ಅತ್ತಿ ಸಮದಾಗ ಕೈ ಎತ್ತಿ ಹೇಳೋದದ ನನ್ನ ಆತ್ಮೀಯ ಬಂಧುಗಳು.
ಹೌದ್ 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 ಹೌದು.
ಯಾಕಂದ್ರ ಅವ್ರ ಮುಂದ ಅದಾರತ್ತೆ ಅಂತ ಹೇಳೋದಿಲ್ಲ, ಹಿಂದೂ ನಾವ್ ಈ ಮಾತ ಆಡ್ತೀವಿ, ಹೌದಿಲ್ಲ?
ಹೌದ್ ಹೌದ್. ಹೌದ್ ಹೌದ್. ಹೌದ್ ಹೌದ್.
ಅದಕ್ಕ ಇದು ಒತ್ತಾಟಿ ಉಳಿಲಿ ಬಸವಣ್ಣ, ಇದು ಉಳಿತಿದು.
ಈ ಕಡೆ ಪೆಂಡಿಂಗ್ ಇಡ್ರಿ, ಇದು ಪೆಂಡಿಂಗ್, ಇದು ಪೆಂಡಿಂಗ್ ಇಡ್ರಿ.
ಇನ್ನು ಹೆಂಗ
ತಾಗಿಡಿಗಿರ್ತಾವ ತಾಗಿಡಿಗಿರ್ತಾವ, ಈ ಕಡೆ ಬರ್ಲಿ.
ಯಾಕೆ ಹಾಗಿರ್ತ ನಿಂದು ನಿಂದ ಹೆಂಗ?
ಅವ ಹೆಂಗತ್ತ ನೋಡ್ರಿ. ಅವ ತಾಗಿಡಿಗಿರ್ತಾ ತಾಗಿಡಿಗಿರ್ತಾ ಮಾಡ್ದ ಹೇಗೆ?
ಹೌದು, ನಿಂದ ಹೆಂಗ?
ನಂದ್ ಹಂಗಿಲ್ರಿ, ತಗೊಂಬ ಗಿಡಗಿರ್ತಾ ತಗೊಂಬ ಗಿಡಗಿರ್ತಾ.
ಹೊತ್ತು ನಿಂದ ಹೊಳೆ ಕೊಡೋದು ಎಲ್ಲಿ?
ಹಾ ಹಾ. ಹಾ ಹಾ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳು ನೋಡಿ ಇವ್ರು ಹೆಂಗೆ ವಿಷಯ ಆಟ.
ಹೋ, ಹೆಂಗ?
ಅವ ಮಾಸ್ತರ್ ಹೇಳ್ದ, ಇದು ಫಸ್ಟ್ನೇ ಸಂದದ AK-47 gun ಅದತ್ತದು.
ಏನ್ ಹೇಳ್ತಾರ 3 ಫುಟ್ನವ? ಹಾ ಹಾ. ಹೊಡೆದು ಡಡ ಡಡ ಹೊಡೆದಂಗ ಆಗ್ಬೇಕತ್ತ.
ಫೈರಿಂಗ್ ಮಾಡೋರು ಅದಾರ ಅವ್ರಿನ.
ಒಳಗೆ ಗುಂಡ್ರಿ ಕಬ್ಬ ಏನ್ ತೊಂದ್ರೆ ಮಾಡುದು?
ಹಿಂಗತಿ. ಅದಕ್ಕ ಬಸವಣ್ಣ, ನಮ್ಮ ಮಗಲನ ಇಂಗಳಿಗೆ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ ಒಂದು ಮಾತು ಹೇಳೋದದ.
ಓ. ಏನ್ ಹೇಳ್ದೈತಿಪ್ಪ?
ಏನ ನಿಮ್ಮಂಗ ಫೈರಿಂಗ್ ಮಾಡ್ತೀವತ್ತ ಎಷ್ಟು ಮಂದಿ ಬಂದಾರ ನೋಡು ಭೋಜಾಳದವನಿಗೆ.
ಆಹಾ.
AK-47 ತಗೊಂಡು ಫೈರಿಂಗ್ ಮಾಡ್ತೀವತ್ತ ಯಾರು ಬಂದಾರ ನೋಡು.
ಆಹಾ.
ಅವಕ್ ಬಂದೂಕದ ಗೋಳಿಯಾಗಿ ಸುಮ್ಮನೆ ಹಿಂದಕ್ಕೆ ಸರ್ದ, ಮುಂದಕ್ಕಂತ್ರ ಹೆಜ್ಜೆನೆ ಇಟ್ಟಿಲ್ಲ ಅವ್ರು.
ಅವ್ ಜಾತ್ರೆ ಹೊಡಿತಾರಲ್ರಿ ಪುಗ ಇಟ್ಟು ಟಪ್ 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 ಅಂತೇಳಿ. ಬರೀ ಅವ ಹೊಡ್ಯಾರ ಇವ್ರು.
ಹೌದಿಲ್ಲ? ಬರೇ ಅಂತವ್ರ ಇದೀರಿ ನೀವು.
ಆಹಾ.
ನೀವ್ ಇಂಥವ್ AK-47 1000 ತೊಂಬರಿ, ನಮ್ಮಲ್ಲಿ ಒಂದೇ ಅಣುಬಾಂಬ ಅದ, ಹೋಗೋದಕ್ಕೆ ಹೋಗ್ಬಿಡ್ತೀವಿ, ಹೋಗಕತ್ರ ಕಡೆ ಮುಚ್ಕೊಂಡು.
ಏ ತಗ ತೋರ್ಸೋ ಸ್ನೇಹ.
ಹೌದಿಲ್ಲ? ಅದಕ್ಕ ಯಾಕಂದ್ರ ಬಾಂಬಿಗೆ ಗಣ್ಣಿಗೆ ಬಹಳ ಬಿಡಿಸ್ತದ.
ಹೌದ್.
ನೀವ್ ಎದಕ್ ಬಂದಿರಿ ಇಲ್ಲಿ? ಡೊಳ್ಳಿನ ಪದ ಹಾಡ್ಲಕ್ ಬಂದಿರಿ ಏನ್ ಫೈರಿಂಗ್ ಮಾಡ್ಲಕ್ ಬಂದಿರಿ?
ಹಾ, ಇನ್ನ ಹೋಗ್ಬಾರ್ದು.
ಹ, ಮೊದಲೇ ಏನದ ಇದು ಇಂಡಿ ತಾಲೂಕದ ಫೈರಿಂಗ್ ಪ್ರಸಿದ್ಧ ಅದ, ಅಂತದ್ರಾಗ ನೀವು ಬಂದ್ ಕಿಶಂದ್ರ ಇಲ್ಲಿ ಹೇಳಕತ್ತೀರಿ.
ಫೈರಿಂಗ್ ಮಾಡುವತ್ತೀವಿ ಫೈರಿಂಗ.
ಅದಕ್ಕ ಯಾಕಪ್ಪ ಅಂತಂದ್ರ ಏನ್ ಹಾಡ್ಲಕ್ ಬಂದಿದೇವು, ಏನು ಮಾತಾಡ್ಲಕ್ ಬಂದಿದೇವು, ಅದನ್ನ ಅಟ್ಟೆ ಮಾತಾಡ್ಬೇಕು, ಅದನ್ನ ಅಟ್ಟೆ ಹಾಡ್ಬೇಕು.
ಆಹಾ. ಹಾ ಹಾ.
ಯಾಕಪ್ಪ ಅಂತಂದ್ರ ನೀವು ಯಾರ ಜೋಡಿಯಾರ ಹಾಡ್ದಂಗ ಹೇಳಿದ್ರು ಅವರು ಅರಬಟ್ಟ ಕಲಾವಿದ್ರು, ಅರಬಟ್ಟ ಕಲಾವಿದ್ರು ಇರ್ಲಿ.
ಏನತ್ತ? ಹಾ.
ಇನ್ನ ಈಗ ಅನವಾರ್ಯ ಜನ ಕಾಣ ತೋರಿಸ್ಕೊತ ಹೋಗ್ಬೇಕು ನಮ್ಮ ಅರಬಟ್ಟ. ಅದಕ್ಕೆ ಅರಬಟ್ಟ ಕಲಾವಿದ್ರ ಅಂತಾರ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳ ಹಿರಿಯರೆಲ್ಲರೂ ಬಹಳ ಚಂದ ಕೂತೀರಿ.
ಹೆಂಗ್ ಕೂತಾರ?
ನಮ್ಮ ಬಾಜು ಹಾಡುವಂತ ಕಲಾವಿದ್ರು ನಮ್ಮ ಇಂಗ್ಲಿಗಿ ಜ್ಯೋತಿ ಮೇಡಮ್ ಅವರು ಒಂದು ಮಾರ್ಗ ಹಾಡಿದ್ರು.
ಏನ್ ಮಾತಾಡ್ಯಾರ?
ಅವ್ರು
ಏನ್ ಹಾಡ್ಯಾರ ಮಾರ್ಗ?
ಏನ್ ಹಾಡಿದ್ರು?
ಹಾ ಹಾ.
ಏನ್ ಹಾಡಿದ್ರು?
ನಾ ಹೇಳೋದಪ್ಪ.
ಮಾತಿಲೆ ಹೇಳನ ಮಾದಣ್ಣ ಕವಿತ ಕಟ್ಟ್ಯಾನ ಗುರುರಾಯ.
ಹಾ, ನೋಡು ಗುರುರಾಯ.
ಅದ ಇಡೀ ನಿಮ್ ಮಠ ಮನಿ ನೀವೊಂದ್ ಹಾಡ್ತದ, ನೀವೊಂದ್ ಹಾಡ್ತೀರಿ. ಯಾರು ನಿಮ್ ಮಠ ಮನಿ ಇಡೀ ಜಗತ್ತಿದಾಗ ಏನ್ ಹಾಡ್ತಾರ?
ಇನ್ನ ಒಂದು ತಪ್ಸ್ಯಾರಿ.
ಮಾತಿಲೆ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯ ನಮ್ಮಣ್ಣ ಅಂತ ನಿಮ್ ಇಡೀ ಮಠ ಮನಿನೇ ಹಾಡ್ತದ.
ಹೌದ್ ಹೌದ್ ಹೌದ್.
ಇವ್ರು ಹಾಡ್ಲಕತ್ತಾರ ಮಾತಿಲೆ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಗುರುರಾಯ.
ಏ ಚಂದ ಹಾಡ್ತಾರೆ, ಚಂದ ಹಾಡ್ತಾರೆ. ಮಾರಾಯ ಅನ್ನೋದು ಬಿಟ್ಟು ಕಿಸಿಮ ನೋಡು.
ಹಾ, ಮಾರಾಯ
ಮಾರಾಯ ಅಂದಿಲ್ಲ ಮತ್ತೆ ಇವ ಎತ್ ಕೊಡ್ತಾವ ಇನ್ನ.
ಅದ ಇರ್ಲಿ, ಇಲ್ಲ ಬರಾಬರಿನೇ ಅದ.
ಹಾ ಹಾ
ಮಾರಾಯ ಅಂತ ಹಾಡ್ಯಾರತ್ತ. ಈಗ ನಿಮ್ಮ ಅಮೋಘಸಿದ್ಧ ನಿಮ್ಮ ಮ್ಯಾಲೆ ಎತ್ತದ ಒಟ್ಟು ಮಾತಿನ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ನಮ್ಮಣ್ಣ.
ಹಾ. ಅಮ್ಮಣ್ಣ. ಹೌದು ಹೌದು ಹೌದು.
ಎಲ್ಲರೂ ಹಿಂಗ ಹಾಡ್ತಾರ. ಮಾರಾಯ ಅಂದ್ರಲ್ಲ, ನಿಮ್ಮಲ್ಲಿ ಯಾವ ಮಾರಾಯ ಕವಿತೆ ಕಟ್ಟ್ಯಾರ?
ಯಾರು?
ಹೌದಿಲ್ಲ?
ಹೌದು.
ಅಂಶದ ಹೆಸರೇ ನೀವು ಅನ್ಬೇಕಾಗಿತ್ತು.
ಹಾ,
ಕವಿತೆ ಕಟ್ಟಿದ ಬುಳಾನ ಯಾರ ಮಾದನ ಬರಬೇಕಾಗಿತ್ತು.
ಹಾ, ಅದು ಒತ್ತಟ್ಟು ಉಳಿಲಿ.
ಇಲ್ಲಿ.
ಖರೆ ಮಾರಾಯ ಅಂದಿರಲ್ಲ, ಯಾರಿಗೆ ಮಾರಾಯ ಅಂದಿರ್ ನೀವು?
ಹಾ, ಹೌದು
ಅಮೋಘಸಿದ್ಧ ಮುತ್ತೆಗೆ ನಾವು ಮಾರಾಯ ಅಂದೀವಿ ಅಂದ್ರೆ ನಾವು ಒಪ್ಪವ್ರಲ್ಲ.
ಹೌದು ಹೌದಾ.
ಯಾಕಂದ್ರ ಅಮೋಘ ಸಿದ್ಧಗೆ ಹೆಸರಾದ ಅಮೋಘ ಸಿದ್ಧ ಅಂತೇಳಿ ಅಮೋಘ ಸಿದ್ಧನೇ ಅಂತ ಅನ್ಬೇಕಾಗಿತ್ತು.
ಹೌದು.
ಹೌದಿಲ್ಲ? ಇವ್ರದ್ ಹೆಂಗದ?
ಹಾ ಹಾ. ಹೆಂಗ?
ಹಿಂಗ ಚಿತ್ತ ಹಾಕದೇವ ಅಂದ್ರೆ ಹಿಂಗ ಹೊಳಿ ಮುಕ್ಕೋತಾರ. ಅವ್ರ ಏನ್ ಐಡಿಯಾ ಮಾಡ್ಯಾರ?
ಏನು?
ಗೌಡ ನಾವು ಮಾತಿನೇ ಹೇಳ ಮಾದಣ್ಣ ಕವಿತೆ ಕಟ್ಟ್ಯಾನ ಅಮ್ಮಣ್ಣಂದ್ರ ಮಗ ಮಾತ್ರ ಹೇಳ್ದ ತಂದೆ ಹೆಂಗ್ ಕವಿತೆ ಕಟ್ತಾನ ಹಿಂಗ್ ಹಿಡಿತಾನ.
ಹೌದು ಹೌದು.
ಇದು ಅನ್ನೋದೇ ಬೇಡ, ನಾವ್ ಮಾರಾಯ ಅಂದ್ರ ಸಾಕು ದಾಟಿ ಹೊಕ್ಕಿ ಅನ್ನಂಗ ಅವ್ರಿಗೆ ಆಗ್ಯದ.
ನೋಡ್ ನೋಡ್ ನೋಡು. ಹಾ ಹಾ ಹಾ
ಹಂಗೇನಿಲ್ಲ, ನೀವು ಯಾಕಾಡಿ ಬಿದ್ರು ಚುಚ್ಚೂರಿ, ಯಾಕಾಡಿ ಬಿದ್ರು ಚುಚ್ಚೂರಿ.
ಹಾ. ಹೆಂಗ? ಇದು ಯಾವುದು?
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ಯಾಕಪ್ಪ ಅಂತಂದ್ರ ಸಿದ್ಧಾಟಿಗೆ ಒಳಗ ನೀವು ಹಾಡಿರ್ತಕ್ಕಂಥ ಹಾಡಿನಾಗ ಮಾತಾಡಿರ್ತಕ್ಕಂಥ ಮಾತಿನಾಗ ಅದ.
ಯಾಕ್ರಿ? ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಹೊತ್ತು ಹಣ್ಣು ಅಂದ್ರೆ ಹೊತ್ತು ಮುಳುಗುತ್ತನ ನೀವು ಇಟ್ಟೇ ಕೂತಿದ್ದೆ ಕರೆ ಆದ್ರ
ಹೌದು. ಯಾರು ನಿಮ್ಮ ಅವ್ವಗಳು ನಿಮ್ಮ ಅಪ್ಪಗಳು ಹೆಂಗ್ ಕೂತಾರ?
ಹಾ ಎಲ್ಲಾ ನಮ್ಮ ಬಳಗದವ್ರು ಇಟ್ಟೇ ಕೂತಿದ್ದೆ ಕರೆ ಆದ್ರ ಹೊತ್ತು ಮುಣುಗೋದ್ರಾಗ ಇವ್ರನ್ನ ದಂಡಿಗೆ ಹಚ್ಚು ಕರ್ತವ್ಯ ನನ್ನ.
ಹೌದ್ ಹೌದು. ಯಾರು 10 ಹಂಡ್ರದಾಗ ಕಣ್ಣ ನೋಡಿ.
ಈ AK47 ಹಾ ಇವ್ರ ತಾರೆಯಲ್ಲಿ ತೋರೆಯಲ್ಲಿ ಏನಾರೇ ಅನ್ನಲೆಕ್ಕ ಹಾ
ಒಟ್ಟು ಏನ ಮಾಡ್ರಿ ಚಂದ ಮಾಡ್ರಿ, ತಾಗಿರ್ತಾ ತಾಗಿರ್ತಾ ಬ್ಯಾಡಿದು.
ಹೊಟ್ಟೆ ಬೇಡ, ಕೈ ನೋಸ್ತಾವ.
ಹಾ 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 ಹೌದ್ ಹೌದು.
ಹೌದಿಲ್ಲ? ಅದಕ್ಕೆ ಇನ್ನು ಹೆಚ್ಚಿಗೆ ಏನು ಮಾತಾಡಲಾರ್ದೇನ ನಮ್ಮ ಯಾವ ಏಳು ಮಕ್ಕಳ ತಾಯಿ ಜಾತ್ರಾ ಕಮಿಟಿ ಅವರು ಒಂದ್ ಎರಡು ವಿಷಯಗಳನ್ನು ಇಟ್ಟಾರಿಲ್ಲ.
ಏನ್ ಇಟ್ಟಾರಿಪ್ಪ?
ಆ ತಾಯಿ ಹೆಚ್ಚೋ ಏನು ಮಗ ಹೆಚ್ಚೋ?
ನನಗೆ ಹೇಳ್ತಿ ಹೆಚ್ಚು.
ಏಯ್
ಹೌದು.
ಏನ್ ಆಡ್ತಾರೆ ಇದು?
ನಿಮ್ಮ ಮೌನ ಹೆಂಗ್ ಕೂತಾರ ನೋಡು,
ಇಲ್ಲ ಇರ್ಲಿ, ಅವಾಗ ಬಹಳ ಚಂದ ಕೊಟ್ಟಾರ ಬಸವಣ್ಣ.
ಹೆಂಗ್ ಕೂತಾರ?
ಅದ ಪದ್ಯ ಹಾಡ್ಕೊತ ಹೋಗಾಗ ಹೇಳೋಣಂತ.
ಹೌದ್ ಹೌದು. ಹಾ ಹಾ.
ಹೌದಿಲ್ಲ? ಇನ್ನೊಂದು ವಿಷಯ ಏನಿಟ್ಟಾರ ಅಂದ್ರ, ಏನು ಗುರು ಹೆಚ್ಚೋ ಏನು ಶಿಷ್ಯ ಹೆಚ್ಚು, ಹಿಂಗ ಎರಡು ವಿಷಯ ಇಟ್ಟಾರ.
ಏನ್ ಇಟ್ಟಾರ? ಹೌದು ಹೌದು
ಅವ್ರು ಹೇಳ್ಯಾರ ಒಂದನ್ನ ಹಿಡ್ಕೊಂಡು ಒಂದು ಆ ಕಡೆ ಬಿಡು ಅಂತ ಹೇಳ್ಯಾರ.
ಹೌದು.
ಅದಕ್ಕ ನಮ್ಮ ಪಾಲಿಗೆ ಜಗತ್ತದೊಳಗ ಹರ ಮುನಿದ್ರೆ ಗುರು ಕಾಯ್ತಾನ.
ಹಾ ಹಾ
ಇವತ್ತು ನಮಗ ಗುರುನೇ ಹೆಚ್ಚ ಅನ್ನುವಂತ ಮಾತನ್ನ ಹೇಳುತ್ತ, ಇಲ್ಲ ಬ್ಯಾಡತಮ್ಮ ನಾವ್ ಇಟ್ಟಿದಾಗ ಇದ್ರಾಗ ಮತ್ತೆ ಯಾವಾದ್ರೆ ಬೇರೆ ವಿಷಯ ಹಿಡಿ ಅಂದ್ರ ಹಂಗ ಬೆಳೆಸಲಿಕ್ಕೂ ತಯಾರು.
ಹೇಳುತ್ತಾ. ಹೌದು. ಯಾವ್ದು ಹೇಳಮ್ರಿ?
ಗುರು ಶಿಷ್ಯರೇ ಮಾತಾಡೋಣ ಹೆಂಗ್ರಿ?
ಇಲ್ರಿ, ನೀ ಯಾವಾಗತ್ರಿ ಅದು,
ನೀವು ಎರಡು ಬರ್ದಿರಿ, ಒಂದು ತಾಯಿ ಒಂದು ಮಗ ಬರ್ದಿರಿ, ಒಂದು ಗುರು ಒಂದು ಶಿಷ್ಯ ಬರ್ದಿರಿ.
ನೀ ಯಾವಾಗ ಹತ್ತಿರ್ತೀರಿ ಅದು
ಯಾಕಂದ್ರ ನಾವು ಗುರು ಶಿಷ್ಯ ಬೆಳೆಸ್ಬೇಕಂತ ನಮ್ದದ, ಮತ್ ನಿಮ್ದು ಏನದ ಇಲ್ಲ ಬೆಳೆಸೋದಿಲ್ರಿ.
ಯಾವಾಗ
ಹಾ, ಅದಕ್ಕೆ ನಮ್ಮ ಪಾಲಿಗೆ ಗುರು ಇರ್ಲಿ.
ಯಾವ್ದ್ರಿ?
ಯಾಕಂದ್ರ ಪ್ರಥಮ ಸಂದಾದ ಹೆಚ್ಚಿಗೆ ಮಾತಾಡೋದು ಬೇಡ.
ಚಟ್ಕಟ್ಟ.
ಒಂದ್ ಎರಡು ಮಾತ ಮುಗಿಸಿ ನಮ್ಮ ಸೆರೆಜೋಡಿ ಸಂಘಕ್ಕೆ ಪಾಳೆ ಹೊಕ್ಕದ.
ಹಾ ತಾಗಿರ್ತಾ ಹೆಂಗ್ ಬರ್ತಾನ ಹಂಗ ಹೋಗೋಣ.
ಹಾ, ಹಂಗ ನಾವು ಮತ್ ಮುಂದಿನ ಸಂಧಿಗೆ ತಯಾರಾಗಿರೋಣ ಅಂತ ಮಾತನ್ನ ಹೇಳುತ್ತಾ, ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಿದರಿ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ನಾವು.
ಹೌದ್ ಹೌದು. ಹೆಂಗ ಹಾಡಿ.